ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಂತೋಷ್ UN ಅಂತ, ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ಶಿವಮೊಗ್ಗದಲ್ಲಿ ಬೇಸಾಯ ಶಾಸ್ತ್ರಜ್ಞನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಚೂರು ಹಿಂದೆ.
ನಮ್ಮ ಸಂಸ್ಥೆ ಬಂದ್ಬಿಟ್ಟು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಶಿವಮೊಗ್ಗದಲ್ಲಿ ಒಂದು ಸಂಶೋಧನಾ ಕೇಂದ್ರವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮಲ್ಲಿ ಸುಮಾರು ನೀವು ನೋಡ್ತಾ ಇರೋ ಹಾಗೆ ಸುಮಾರು 240 ದೇಸಿ ಭತ್ತದ ತಳಿಗಳ ಸಂರಕ್ಷಣೆ ನಮ್ಮಲ್ಲಿದೆ. ನಮ್ಮಲ್ಲಿ ಕೆಂಪು ಭತ್ತದ ತಳಿಗಳು, kappu batta ತಳಿಗಳು, ವಿವಿಧ ಕಪ್ಪು ಜಾತಿ ಭತ್ತದ ತಳಿಗಳು, ಜೊತೆಗೆ ಊಟದ ತಳಿಗಳು, ಜೊತೆಗೆ ಔಷಧಿ ಮೌಲ್ಯವುಳ್ಳ ಭತ್ತದ ತಳಿಗಳು, ಜೊತೆಗೆ ಕೆಲವೊಂದು ಸುವಾಸಿತ ತಳಿಗಳು ಕೂಡ ಸಂರಕ್ಷಣೆ. ಎಕ್ಸಾಂಪಲ್ ನೋಡೋದಾದರೆ ಕಾಳಜೀರ ನೋಡಿ, ಅಕ್ಕಿ ಕಪ್ಪಾಗಿದೆ. ಇದೇ ರೀತಿಯಲ್ಲಿ ಕಲಾಜೀರ ಅಂತಿದೆ, ಇದು ಕೂಡ ಕಪ್ಪಕ್ಕಿ ತಳಿ. ಇದನ್ನು ಬಿಟ್ಟರೆ ಕಲಾಬಾತ್ ಅಂತಿದೆ. ಈ ರೀತಿಯಾಗಿ ಒಂದು 7-8 ಕಪ್ಪು ಭತ್ತ ತಳಿಗಳ ಬರ್ಮಾ ಬ್ಲ್ಯಾಕ್ ಅಂತಿದೆ, ಮಣಿಪುರಿ ಅಂತಿದೆ, 7-8 kappu batta ತಳಿಗಳ ಸಂರಕ್ಷಣೆ ನಮ್ಮಲ್ಲಿದೆ. ಅದಲ್ಲದೆ ಕೆಂಪು ಭತ್ತದಲ್ಲೂ ಕೂಡ ನೀವು ಹಲವಾರು ವಿಧಗಳು ಇಲ್ಲಿ ಸಂರಕ್ಷಣೆಗೆ ಇದ್ದಾವೆ. ಬಂಗಾರಗುಂಡು ಇದೆ, ಜೊತೆಗೆ ಸೇಲಂ ಸಣ್ಣ ಇದೆ, ಇಲ್ಲಿ ಬನ್ನಿ ಸುಗ್ಗಿ ಕೈಮೆ ಇದೆ, ಕರಂಗರಾವಿದೆ, ವೆಲಿಚೌರಿ ಇದೆ, ಕರಿಮುಂಡ್ಗ ಇದೆ, ಮಲಾಬಾತಿ, ಇವೆಲ್ಲ ಕೆಂಪು ಭತ್ತದ ತಳಿಗಳು. ಹಸೂಡಿ ಇದೆ, ಆನೆ ಕೊಂಬಿನ ಭತ್ತ ಇದೆ, ಕೊಯಮತ್ತೂರು ಸಣ್ಣ ಇದೆ, ಇವೆಲ್ಲ ಕೆಂಪು ಭತ್ತ ತಳಿ. ಕರಾವಳಿನಲ್ಲಿ ಯೂಸ್ವಲಿ ಕೆಂಪು ಭತ್ತದ ಅಕ್ಕಿನ ಪ್ರಿಫರ್ ಮಾಡ್ತೀವಿ. ಈ ಕಪ್ಪು ಭತ್ತದ ತಳಿ ಎಲ್ಲಿ ಬೆಳೆಯುತ್ತೆ ಅಂದರೆ ಗುಡ್ಗಾಡ ಪ್ರದೇಶದಲ್ಲಿ ಹೆಚ್ಚಿಗೆ ಬೆಳೆಯುತ್ತೆ.
ಓಕೆ.
ಹೆಚ್ಚಿಗೆ ಐರನ್ ರಿಚ್ ಇರುತ್ತೆ, ಜೊತೆಗೆ ಇಳುವರಿ ಕಡಿಮೆ ಇರುತ್ತೆ, ಬಟ್ ಹೈ ವ್ಯಾಲ್ಯೂಡ್ ಭತ್ತದ ತಳಿಗಳು ಇವೆಲ್ಲ.
ಹಾಂ. ಓಕೆ ಓಕೆ ಪೋಷಕಾಂಶಗಳು ಜಾಸ್ತಿ ಇರುತ್ತೆ.
ಯಾಕೆಂದರೆ ಪೋಷಕಾಂಶಗಳು ಜಾಸ್ತಿ, ಅವೈಲಬಿಲಿಟಿ ಕಡಿಮೆ ಇರೋದ್ರಿಂದ ಪ್ರೈಸಸ್ ಯೂಸ್ವಲಿ ತುಂಬಾ ಜಾಸ್ತಿ ಇರುತ್ತೆ. ನಮ್ಮಲ್ಲಿ ಟ್ರೆಡಿಷನಲ್ ಆಗಿ ರೈತರು ಕೇಳೋದು ಅಂದರೆ ಮೈಸೂರು ಮಲ್ಲಿಗೆ, ಸೇಲಂ ಸಣ್ಣ, ಸಿದ್ಧ ಸಣ್ಣ, ಇವೆಲ್ಲ ಟ್ರೆಡಿಷನಲ್ ಆಗಿ ಊಟಕ್ಕೆ ಬಳಸ್ತಾ ಇದ್ದಂಥ ತಳಿಗಳು. ರಾಜಮುಡಿ ಹಿಂದೆಲ್ಲ ಮೈಸೂರು ಮಹಾರಾಜರು ಊಟ ಮಾಡ್ತಿದ್ದಂಥ ಭತ್ತ ಸ್ಥಳೀಯವಾಗಿ ಬಂದಿರತಕ್ಕಂಥದ್ದು.
ರಾಜಮಡಿ ಅದು.
ಜೊತೆಗೆ ಹುಲ್ಲಿನ ಉತ್ಪಾದನೆ ಕೂಡ, ಹೈನುಗಾರಿಕೆ ನಮ್ಮ ಮುಖ್ಯ ಉಪಕಸಬಾಗಿರೋದ್ರಿಂದ ಕೃಷಿನಲ್ಲಿ ಹುಲ್ಲಿನ ಉತ್ಪಾದನೆಗೆ ನಮ್ಮ ರೈತರು ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ನೀವು ಇಲ್ಲಿ ಬರೋದಾದರೆ ಕಗ್ಗ ಅಂತ ಒಂದು ವಿಶೇಷ ತಳಿ ಇದೆ. ಇದು ವಿಶೇಷವಾಗಿ ಜಿಯೋಗ್ರಫಿಕಲ್ ಇಂಡಿಕೇಶನ್ ಸಿಕ್ಕಿದೆ.
ಓಕೆ
ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗಜ್ನಿ ನೆಲ ಅಂತ ಸಿಗುತ್ತೆ, ಗಜ್ನಿ ಗದ್ದೆಗಳಂತ.
okay okay
ಅಂದರೆ ಈ ಕುಂದಾಪುರ, ಭಟ್ಕಳ ಈ ಭಾಗದಲ್ಲಿ ಇದನ್ನು ಬೆಳೀತಾರೆ. 10ರಿಂದ 15 ದಿವಸ ನೆರೆನಲ್ಲಿ ಕೂಡ ತಾಳ್ತಕ್ಕಂಥ ಶಕ್ತಿ ಇದೆ.
okay
ಅದೇ ರೀತಿ ನಮ್ಮಲ್ಲಿ ಹೊಸನಗರದಲ್ಲಿ ನೆರೆಗುಳಿ ಅಂತ ಒಂದು ತಳಿ ಇದೆ.
okay
ಇದು ವಿಶೇಷ ಏನು ಅಂದರೆ ಹೆಚ್ಚಿಗೆ ಐರನ್ ಮತ್ತು ನ್ಯೂಟ್ರಿಷನ್ ರಿಚ್ ಇದೆ. ಜೊತೆ ರೀಸೆಂಟಾಗಿ Government of Karnataka MS Swaminathan research ಫೌಂಡೇಶನ್ಗೆ higher ಸ್ಟಡೀಸ್ಗೆ recommend ಮಾಡಿದೆ.
ಬನ್ನಿ, ಇಲ್ಲಿ ಇವು ಸ್ಥಳೀಯವಾಗಿ ನಮ್ಮಲ್ಲಿ ಸುಮಾರು 50 ದೇಸಿ ರಾಗಿ ತಳಿಗಳು ಸಂರಕ್ಷಣೆಯನ್ನು ಮಾಡಿದ್ದೀವಿ. ಎಕ್ಸಾಂಪಲ್ ಆಗಿ ಹೇಳೋದಾದರೆ ಜಗಳೂರು ರಾಗಿ ಇರ್ಬೋದು, ಜೇನುಗೂಡು ರಾಗಿ ಆಗಿರ್ಬೋದು, ಕೋಳಿ ರಾಗಿ ಇರ್ಬೋದು, ಆಮೇಲೆ ನೇಪಾಳ ರಾಗಿ ಇದೆ, ಶಿವಳ್ಳಿ ರಾಗಳ್ಳಿ ಶಿವಳ್ಳಿ ರಾಗಿ ಇದೆ, ಹಸಿರು ಕೊಂಬಿ ರಾಗಿ ಇದೆ. ಈ ರೀತಿಯಾಗಿ ವಿಶೇಷವಾದ ಇದು ಜಗಳೂರು ರಾಗಿ ತಳಿ, ಇದು ಮಂಡ್ಯ ರಾಗಿ ಇದೆ, ಬಿಳಿ ರಾಗಿ ತಳಿಗಳು, ಹೀಗೆ ವಿಶೇಷವಾದ ತಳಿಗಳು ಇದ್ದಾವೆ. ಜೊತೆಗೆ ನಮ್ಮಲ್ಲಿ ಬಂದ್ಬಿಟ್ಟು ವಿಶ್ವವಿದ್ಯಾಲಯದ ವ್ಯಾಪ್ತಿನಲ್ಲಿ ಡ್ರೈ ಬೆಲ್ಟ್ ಇದೆ. ಹಿರಿಯೂರು, ಹೊಸದುರ್ಗ, ಈ ಭಾಗ ಹೊಸದುರ್ಗ ತಾಲೂಕು ಸಿರಿಧಾನ್ಯಕ್ಕೆ ತುಂಬಾ ಫೇಮಸ್ ಇದೆ.
ಹೌದೌದು, ಬರಗು ಸಜ್ಜೆ.
ಹಾಗಾಗಿ ಈ ಹಾರ್ಕ, ಸಜ್ಜೆ, ನವಣೆ ಇವೆಲ್ಲವೂ ಕೂಡ ನಮ್ಮಲ್ಲಿ ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಡ್ರೈ ಬೆಲ್ಟ್ ಅಂತ ಏನು ಕರಿತೀವಿ, ಮಳೆಯಾಶ್ರಿತ ಪ್ರದೇಶದಲ್ಲಿ ಸಿರಿಧಾನ್ಯಗಳಿಗೆ ಒತ್ತನ್ನು ನಾವು ನೀಡ್ತಾ ಬಂದಿದ್ದೀವಿ. ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಪಾಸ್ ಆಗಲಿ. ಇಲ್ಲಿ ಬೇರೆ ಬೇರೆ ಎಣ್ಣೆಕಾಳು, ಸಾವಯವ ಕೃಷಿ ಮಾಡ್ತಕ್ಕಂಥ ರೈತರಿಗೆ ಬೇರೆ ಬೇರೆ ಆಪ್ಷನ್ಸ್ ಇವೆಲ್ಲ.
ಓಕೆ,
ಎಣ್ಣೆ ಹಿಂಡಿಗಳನ್ನ ಯೂಸ್ ಮಾಡ್ಬೋದು, ಹೊಂಗೆ ಹಿಂಡಿ ಸಿಗುತ್ತೆ, ಹರಳು ಹಿಂಡಿ ಸಿಗುತ್ತೆ ಮಾರ್ಕೆಟ್ನಲ್ಲಿ. ಇವೆಲ್ಲವೂ ಕೂಡ ಪೋಷಕಾಂಶಗಳು ರಿಚ್ಚು.
ಹೌದು,
ಆಲ್ಮೋಸ್ಟ್ 4% ತನಕ ಸಾರಜನಕ ನಿಮಗೆ ಇದರಿಂದ, ಬಟ್ ಸ್ಲೋ ರಿಲೀಸಿಂಗ್, ವೇಸ್ಟ್ ಕೂಡ ಆಗೋದಿಲ್ಲ.
ಹಾಂ, ಹೌದು ಹೌದು,
ಸೊ ನಿಧಾನವಾಗಿ ಇವು ಪೋಷಕಾಂಶನ ಭೂಮಿಗೆ ರಿಲೀಸ್, ಅಂದರೆ ಮಣ್ಣಿನ ಫಲವತ್ತತೆನ ಸುದೀರ್ಘ ಅವಧಿ ತನಕ ಮೇಂಟೈನ್ ಮಾಡೋದ್ರಲ್ಲಿ ಇವು ಪ್ರಮುಖ ಪಾತ್ರನ ವಹಿಸ್ತಾ ಬರ್ತವೆ. ಇವು ಸೆಣಬು, ಡಯಾಂಚ ಇವೆಲ್ಲ ನೋಡಿದಿರಿ. ಇವು ಕೃಷಿ ಇಲಾಖೆಯಲ್ಲೇ ನಿಮ್ಗೆ ರೈತರಿಗೆ ಮುಂಗಾರಿನಲ್ಲಿ ಬೆಳೆಯೋದಕ್ಕೆ ಸಾಕಷ್ಟು ಸಾವಯವ ಪದಾರ್ಥನ ಭೂಮಿಗೆ ಸೇರಿಸೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಮಣ್ಣಿನ ಫಲವತ್ತತೆ ಮತ್ತು ಪೋಷಕಾಂಶ ಇದು ಮಾಯಿಶ್ಚರ್ನ ಕೂಡ ನೀವು ಭೂಮಿನಲ್ಲಿ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಲ್ಲದೆ ಹಿಂದೆಲ್ಲ ನಾವು ಕುರಿ ತರಪ್ತಾ ಇದ್ವಿ, ಈಗೆಲ್ಲ ಸ್ವಲ್ಪ ತುಂಬ ಕಡಿಮೆ ರೇರ್ ಆಗಿದೆ.
ಹಾಂ, ಓಕೆ
ಹಾಗಾಗಿ ಪೌಲ್ಟ್ರಿ ಮ್ಯಾನ್ಯೂರ್ಸು, ಕುರಿ ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಇವೆಲ್ಲ ಸಾಕಷ್ಟು ವಿವಿಧ ಜಾತಿ ಕಾಂಪೋಸ್ಟ್ ಗೊಬ್ಬರಗಳನ್ನ ನಾವು ಸಾವಯವ ಕೃಷಿನಲ್ಲಿ ಯೂಸ್ ಮಾಡೋದಕ್ಕೆ ಸಾಧ್ಯ ಇದೆ. ರೀಸೆಂಟಾಗಿ ಕೇಂದ್ರ ಸರ್ಕಾರ ನೈಸರ್ಗಿಕ ಕೃಷಿಗೆ ಒತ್ತು ನೀಡ್ತಾ ಬಂತು. ಸೊ ನೈಸರ್ಗಿಕ ಕೃಷಿ ಮೂಲ ಇದು ಅಂದರೆ ರೈತರು ತಮಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ತಾವೇ ತಯಾರಿಸ್ಕೊಳ್ಬೇಕು ಅನ್ನೋ ಒಂದು ಇದರಲ್ಲಿ ಈ ಜೀವಾಮೃತ, ಬೀಜಾಮೃತ ಇವೆಲ್ಲ ಮನೆಯಲ್ಲಿ ನೀಮಾಸ್ತ್ರ, ಹಳ್ಳಿಗಳಲ್ಲಿ ಸಿಗ್ತಕ್ಕಂಥ ಬೇವನ್ನು ಅಸ್ತ್ರವನ್ನಾಗಿ, ದಶಗವ್ಯ ಇವನ್ನೆಲ್ಲದನ್ನು ಕೂಡ ನಾವೇ ನೈಸರ್ಗಿಕವಾಗಿ ರೈತರುಗಳ ತಯಾರಿಕೆ ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸುಧಾರಿತವಾಗಿ ತಂತ್ರಾಂಶಗಳನ್ನ ರೈತರಿಗೆ ತಿಳಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ಇದರಿಂದ ಸಾಕಷ್ಟು ಕೀಟಗಳ ನಿರ್ವಹಣೆ, ಪೋಷಕಾಂಶಗಳ ನಿರ್ವಹಣೆ, ರೋಗ ನಿರ್ವಹಣೆ ಎಲ್ಲದಕ್ಕೂ ಕೂಡ ನಾವು ಒತ್ತನ್ನು ನೀಡ್ತಾ ಬರ್ತೀವಿ. ನಂತರದಲ್ಲಿ ಸಾವಯವ ಕೃಷಿ ಸಂಶೋಧನೆಗೆ ಮುಖ್ಯವಾಗಿ ಜೈವಿಕ ಗೊಬ್ಬರಗಳ ಉತ್ಪಾದನೆ ಸುಮಾರು 40,000 kg ವಾರ್ಷಿಕವಾಗಿ 40 ಟನ್ನಷ್ಟು ಗೊಬ್ಬರ ಉತ್ಪಾದನೆ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ
ನಮ್ಮಲ್ಲಿ ಇದು ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಅಲ್ಸ್ಟೋಬ್ಯಾಕ್ಟರು, PSB, ಮೆಟ್ರೈಸಿಯಮ್ಮು, ವ್ಯಾಮು, ಕಾಂಪೋಸ್ಟ್ ಕಲ್ಚರು ಮತ್ತು ಪೆಸಿಲೋಮೈಸಿಸ್, ಈ ಥರ ನಾವು ಜೈವಿಕ ಗೊಬ್ಬರ ಮತ್ತು ಜೈವಿಕ ನಿಯಂತ್ರಣಗಳನ್ನು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆನಲ್ಲಿ ರೈತರಿಗೆ ತುಂಬ ಕಮ್ಮಿ ದರದಲ್ಲಿ ಕೊಡ್ತಿದ್ದೀವಿ, 110 ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ದೀವಿ. ಇವೆಲ್ಲ ಮಣ್ಣಿನ ಫಲವತ್ತತೆ, ಮಣ್ಣಿನ ಆರೋಗ್ಯ ಕಾಪಾಡೋದ್ರಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಹಂಗಾಗಿ ನಾವು ಇದನ್ನು ಸ್ವಲ್ಪ ಮಾರ್ಕೆಟ್ ಮಾಡ್ತಾ ಇದ್ದೀವಿ.
ಒಂದೊಂದ್ರದ್ದು ಒಂದೊಂದು ರೋಲು. ಎಕ್ಸಾಂಪಲ್ ಆಗಿ ನೋಡೋದಾದರೆ ಟ್ರೈಕೋಡರ್ಮಾ, ಕೊಳೆ ರೋಗ ಬಂದಾಗ ಶುಂಠಿನಲ್ಲಾಗಲಿ ಅಡಿಕೆನಲ್ಲಾಗಲಿ ಕೊಳೆ ಬಂತು ಅಂದ ತಕ್ಷಣ ತರಕಾರಿ ಬೆಳೆಗಳಲ್ಲಿ ಕೊಳೆ ಬಂದಾಗ ಟ್ರೈಕೋಡರ್ಮಾ ರೈತರು ಕೇಳ್ತಾರೆ. ಅದೇ ರೀತಿ ಕಾಂಪೋಸ್ಟ್ ಕಲ್ಚರ್, ಕಸ ಕಳಿಬೇಕು ಅಂದರೆ ಕಾಂಪೋಸ್ಟ್ ಕಲ್ಚರ್ ಬೇಕಾಗುತ್ತೆ. ಇದು ಬಂದಾಗ ಯಾವ ಬೇರು ಹುಳ ಬಂತು ಅಂದರೆ ಮೆಟ್ರೈಸಿಯಂ ಕೇಳ್ತಾರೆ. ಅದೇ ರೀತಿ ಅಜಿಟೋಬ್ಯಾಕ್ಟರ್, ಅಜೋಸ್ಪೈರ್ಲಮ್ ಇವೆಲ್ಲ ಸಾರಜನಕನ ಸ್ಥಿರೀಕರಿಸ್ತಕ್ಕಂಥ ಇದು.
ಓಕೆ.
PSB ಅಂದರೆ ಫಾಸ್ಫರಸ್ನ ಮೊಬೈಲೈಸ್ ಮಾಡ್ತಕ್ಕಂಥದ್ದು, ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ರೂಪದಲ್ಲಿ ಸಿಗೋ ಹಾಗೆ ಮಾಡೋದು.
ಎಲ್ಲ ನ್ಯಾಚುರಲ್, no chemical.
ಹಾಗೆ ಹಾಂ, ಎಲ್ಲ ನೈಸರ್ಗಿಕ ಉಪಯೋಗ ಆಗ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಮಲ್ಟಿಪ್ಲೈ ಮಾಡಿ. ಸೊ ಇಲ್ಲಿ ಲಿಕ್ವಿಡ್ ಫಾರ್ಮಲ್ಲೂ ಕೂಡ ರೈತರು ಲಿಕ್ವಿಡಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಲಿಕ್ವಿಡ್ ಫಾರ್ಮಲ್ಲೂ ಸಿಗುತ್ತೆ. ಅಲ್ಲಿ ಪೌಡರ್ ರೂಪದಲ್ಲೂ ಕೂಡ ಈ ಜೈವಿಕ ಗೊಬ್ಬರಗಳು ನಮ್ಮಲ್ಲಿ ವರ್ಷ ಪೂರ್ತಿ ಅವೈಲೇಬಲ್ ಇರುತ್ತೆ.
Okay okay.
ಇದಲ್ಲದೆ ನಮ್ಮ ಇರುವಕ್ಕಿ ಮುಖ್ಯ ಆವರಣದಲ್ಲಿ ನಾವೊಂದು 50 ಸ್ಥಳೀಯ ಬಾಳೆ ತಳಿಗಳನ್ನ ಸಂರಕ್ಷಣೆ ಮಾಡಿದ್ವಿ. ನೋಡಿ, ಒಂದೊಂದರದ್ದು ಕೂಡ ಒಂದೊಂದು ತುಂಬ ಸ್ಟೋರೇಜ್ ಲೈಫ್ ಚೆನ್ನಾಗಿರುತ್ತೆ. ಆಮೇಲೆ ಚಿಪ್ಸ್ ಎಲ್ಲ ಮಾಡಬೇಕು ಅಥವಾ ಯಾವುದೇ ಅಡುಗೆ ಐಟಮ್ಸ್ಗಳು ಮಾಡಬೇಕು, ಪಾಯಸಗಳು, ಹುಗ್ಗಿಗಳು ಇವೆಲ್ಲ ಮಾಡಬೇಕಂತ ತುಂಬ ವಿಶೇಷವಾದ ತಳಿಗಳ ಸ್ಟೋರೇಜ್ ಲೈಫ್ ಕೂಡ ಚೆನ್ನಾಗಿರುತ್ತೆ. ಒಂದೊಂದರದ್ದು ಕೂಡ ಒಂದೊಂದು ವಿಶೇಷ ಗುಣ ಇರುತ್ತೆ. ಮೈಸೂರು ಏಳನ್ ಮಟ್ಟಿ, ನೇಂದ್ರ ಬಾಳೆ, ಇದರಲ್ಲಿ ಮಾಡಿರ್ತಕ್ಕಂಥ ಐಟಮ್ಸ್ಗಳು ಸ್ವೀಟ್ಸ್ ಎಲ್ಲ ಮಾಡಿದ್ರು ಅಲ್ಲ.
ಇದು ನೇಂದ್ರ ಬಾಳೆನೂ ಇಲ್ಲೇ ಬೆಳಿಬೋದಾ?
ಹಾಂ, ನೇಂದ್ರ ಬಾಳೆ ಆರಾಮಾಗಿ ಬೆಳಿಬೋದು ನಮ್ಮಲ್ಲಿ.
ಓಕೆ
ನಂಜನಗೂಡು ರಸಬಾಳೆ ಅವೆಲ್ಲ ಸಿಗುತ್ತೆ.
ಓಕೆ.
ಇದು ಕೂಡ
ಹಾಂ,
ಇದಲ್ದಲೇ ನಾವು 2012-13ನೇ ಸಾಲಿನಿಂದ ನಾವು ಸುಮಾರು ಒಂದು 3,000 ರಿಂದ 4,000 ಜನರಿಗೆ ಜೇನು ಕೃಷಿ ಬಗ್ಗೆ ತರಬೇತಿ ನೀಡಿ, ಮತ್ತು ನಮ್ಮಲ್ಲಿ ಗೌರ್ಮೆಂಟ್ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಸುಮಾರು ನಾವು ಒಂದು 1,500 ಜೇನು ಪೆಟ್ಟಿಗೆಗಳನ್ನು ರೈತರಿಗೆ ಜೇನು ಕುಟುಂಬ ಸಮೇತವಾಗಿ ನೀಡಿದ್ದೇವೆ. ಆದ್ದರಿಂದ ಈಗ ಇತ್ತೀಚೆಗೆ ನಮ್ಮ ಕೇಂದ್ರ ಸರ್ಕಾರದಿಂದ ಜೇನು ಸಾಕಾಣಿಕೆಗೆ ತುಂಬ ಒತ್ತು ಕೊಡ್ತಿದ್ದಾರೆ. ಆದ್ದರಿಂದ ಇದನ್ನು ನಾವು ಜನರಿಗೆ ಅರಿವು ಮೂಡಿಸೋಕ್ಕೋಸ್ಕರ ನಾವು ಜೇನು ಸಾಕಾಣಿಕೆ ತರಬೇತಿಯನ್ನು ಪ್ರತಿ ವರ್ಷವೂ ಸುಮಾರು ಒಂದು 200-300 ಜನಗಳಿಗೆ ಉಚಿತವಾಗಿ ತರಬೇತಿ ನೀಡಿ ಅವರಿಗೆ ಜೇನು ಕುಟುಂಬ ಮತ್ತು ಜೇನು ಪೆಟ್ಟಿಗೆಗಳನ್ನು ಸಹ ನಾವು ಕೊಡ್ತಾ ಇದ್ದೀವಿ. ಮತ್ತು ಅದನ್ನು ನಾವು ರೈತರ ಹತ್ರ ವಾಪಸ್ಸು ಬೈಬ್ಯಾಕ್ ಮಾಡಿಕೊಂಡು, ಅಂದರೆ ವಾಪಸ್ ನಾವೇ ಖರೀದಿ ಮಾಡಿಕೊಂಡು ನಮ್ಮ ಒಂದು ಸಹ್ಯಾದ್ರಿ ಅಂತ ಬ್ರ್ಯಾಂಡಲ್ಲಿ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಕಾಣಿಸ್ತಿದೆ.
ತುಪ್ಪ.
ನಮ್ಮ ಒಂದು ಸಹ್ಯಾದ್ರಿ ಹೆಸರಿನಲ್ಲಿ ನಾವು ಜೇನುತುಪ್ಪವನ್ನು ಸಂಸ್ಕರಣೆ ಮಾಡಿ ಅತಿ ಕಡಿಮೆ ದರದಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೀವಿ.
ಓಕೆ.
Thank you, ಧನ್ಯವಾದಗಳು.
ಹಾಂ, ಓಕೆ
ಪೆಟ್ಟಿಗೆಯಲ್ಲಿ ಇಟ್ಟು ಸಾಕಾಣಿಕೆ ಮಾಡಕ್ಕಂಥ ತಳಿಗಳು ನಮ್ಮ ದೇಶದಲ್ಲಿ ಎರಡೇ ಇರೋದು. ಒಂದು ತುಡುವೆ ಜೇನು, ಇನ್ನೊಂದು ಮೆಲಿಫೆರಾ ಜೇನು.
ಸರ್.
ಈ ತುಡುವೆ ಜೇನು ಆದರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕಾಣಿಕೆ ಯೋಗ್ಯವಾಗಿರೋಂಥ ಜೇನು ಈ ತುಡುವೆ ಜೇನು.
ಓಕೆ
ಈ ಥರ ISI A ಫ್ರೇಮ್ನಲ್ಲಿ ಸಾಕಾಣಿಕೆ ಮಾಡ್ಬೋದು. ಇದರಿಂದ ಬರ್ತಕ್ಕಂಥ ಜೇನುತುಪ್ಪವನ್ನು ನಾವು ಈ ಥರ ಹನಿ ಎಕ್ಸ್ಟ್ರಾಕ್ಟರ್ ಅಂತ ಇರುತ್ತೆ, ಜೇನುತುಪ್ಪ ತೆಗೆಯುವ ಯಂತ್ರ. ನಾವು ಮೇಣನ ಇಷ್ಟಂಗೆ ಏನು ಮಾಡ್ಬೋದು, ನಾವು ಜೇನುತುಪ್ಪವನ್ನು ತೆಗೆದ್ಬಿಟ್ಟು ನಾವು ಅದನ್ನ ಸಂಸ್ಕರಣೆ ಮಾಡಿ ನಾವು ಈ ರೀತಿ ಮಾರಾಟ ಮಾಡ್ತಾ ಇದ್ದೀವಿ.
ಓಕೆ ಓಕೆ. ಹಾಂ, ಓಕೆ
ನಮ್ಮ ಸಂಸ್ಥೆ ಹೆಸರು ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ಅಂತ. ಇದು ಕೆಳದಿ ಶಿವಪ್ಪ ನಾಯಕ ಒಂದು ಯೂನಿವರ್ಸಿಟಿನಲ್ಲಿ ಅಂಡರಲ್ಲಿ ಬರುತ್ತೆ. ಇದರ ಮುಖ್ಯಸ್ಥರು ಡಾಕ್ಟರ್ ಪ್ರದೀಪ್ ಸರ್ ಅಂತ.
ಓಕೆ.
ಫೋನ್ ನಂಬರ್ ಹೇಳು.
ನಿಮ್ಮ ಫೋನ್. ರೈತ ಬಾಂಧವರು ಹೆಚ್ಚಿನ ಮಾಹಿತಿ ಬೇಕಾದಾಗ ವರ್ಕಿಂಗ್ ಅವರ್ಸ್ ಅಂತ ಯೂನಿವರ್ಸಿಟಿ ವರ್ಕಿಂಗ್ ಅವರ್ಸಲ್ಲಿ 9 to 5 ಇರುತ್ತೆ. ಆ ಅವಧಿನಲ್ಲಿ ಬಂದು ನಮ್ಮ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಬಂದು ನಮ್ಮನ್ನು ಭೇಟಿಯಾಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನನ್ನ ಸಂಪರ್ಕ ಸಂಖ್ಯೆ ಬಂದ್ಬಿಟ್ಟು 8867097307ಕ್ಕೆ ನೀವು ಸಂಪರ್ಕನ ಮಾಡ್ಬೋದು. ಧನ್ಯವಾದಗಳು.
Start sir.
ರೈತ ಬಾಂಧವರಿಗೆ ನಮಸ್ಕಾರ. ಇಲ್ಲಿ ನಮ್ಮ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಹೆಚ್ಚಿಗೆ ರೈತರು ಬರ್ತಕ್ಕಂಥ ಪರ್ಪಸ್ಸು ಸಾವಯವ ಕೃಷಿ ಮಾಡ್ಬೇಕಾದ್ರೆ ಸ್ವಯಂ ಪ್ರೇರಿತವಾಗಿ ಗೊಬ್ಬರನ ತಯಾರಿಕೆ ಮಾಡ್ಕೊಳ್ಳೋದು. ಇಲ್ಲಿ ನಾವು ಮೂರು ಮೆಥಡ್ನಲ್ಲಿ ಮುಖ್ಯವಾಗಿ ಕಾಂಪೋಸ್ಟೀಕರಣ ಮಾಡೋದನ್ನು ರೈತರಿಗೆ ತಿಳಿ ಹೇಳ್ತೀವಿ. ಒಂದು ನಾಡಪ್ ಮೆಥಡ್ ಅಂತ ಕಾಂಪೋಸ್ಟಿಂಗ್ ಇದು. ಇಲ್ಲಿ ತೊಟ್ಟಿನಲ್ಲಿ ಕಂದಕನ ನಾವು ಬಿಟ್ಟಿರ್ತೀವಿ. ಪ್ರತಿ ತೊಟ್ಟಿನಲ್ಲೂ ಕೂಡ ಗಾಳಿ ಆಡ್ಬಿಟ್ಟು ಪ್ರತಿ 25ರಿಂದ 35 ಡಿಗ್ರಿ ಟೆಂಪ್ರೇಚರ್ಗೆ ಗಾಳಿ ಆಡ್ಬಿಟ್ಟು ಕಸ ಗೊಬ್ಬರ ಆಗ್ತಕ್ಕಂಥ ಪ್ರಕ್ರಿಯೆ ನೈಸರ್ಗಿಕವಾಗಿ ನಾಡಪ್ ಮೆಥಡ್ ಆಫ್ ಕಾಂಪೋಸ್ಟಿಂಗ್ ಅಂತ ಕರಿತೀವಿ. ಇನ್ನೊಂದು ಜಪಾನೀಸ್ ಮೆಥಡ್ ಅಂತ ಕಲ್ಲು ಸ್ಲ್ಯಾಬ್ಸ್ನ ಒತ್ತೊತ್ತಾಗಿ ಜೋಡಿಸಿರ್ತೀವಿ. ಇಲ್ಲಿ ಗಾಳಿ ಆಡೋದಿಲ್ಲ, ಕಸ ತುಂಬಿರ್ತೀವಿ, ತನ್ನಂತಾನೇ ಕಸ ಮಾಗಿಬಿಟ್ಟು ಗೊಬ್ಬರ ಆಗ್ತಕ್ಕಂಥ ಪ್ರಕ್ರಿಯೆ. ಇಲ್ಲಿ 65ರಿಂದ 75 ಡಿಗ್ರಿ ಹೀಟ್ ಕ್ರಿಯೇಟ್ ಆಗಿಬಿಟ್ಟು ಗೊಬ್ಬರ ಆಗ್ತಕ್ಕಂಥ ಪ್ರಕ್ರಿಯೆ. ಮೂರನೇದು ಎರೆಹುಳು ಗೊಬ್ಬರ ತಯಾರಿಕೆ ಮಾಡ್ಕೊಳ್ಳೋದು. ಎರೆಹುಳು ತೊಟ್ಟಿಗೆ ಯಾವಾಗಲೂ ಕೂಡ ನಾವು ನೆರಳಿನ ವ್ಯವಸ್ಥೆ ಮಾಡ್ಕೊತೀವಿ. ಎರೆಹುಳು ತೊಟ್ಟಿಗೆ ಕಸ ಮತ್ತು ಸಗಣಿ ಗಂಜಲನ ನಾವು ಹಾಕ್ತೀವಿ. ಹಾಗೆ ಪದ್ರ ಪದರವಾಗಿ ತುಂಬಿದ ಮೇಲೆ ಒಂದು 15ರಿಂದ 20 ದಿವಸಗಳ ನಂತರ ಕಳಿಯೋದಕ್ಕೆ ಬಿಟ್ಟಿರ್ತೀವಿ. ಕಳಿತ ನಂತರ ಅದಕ್ಕೆ ಒಂದು 2 kg ಹುಳನ ಬಿಡ್ತೀವಿ. ನಮ್ಮಲ್ಲೇ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಹುಳುಗಳು ಲಭ್ಯ ಇರ್ತವೆ. ಯೂಡ್ರಿಲಸ್ ಯುಜಿನಸ್ಸು, ಐಸೀನಿಯಾ ಫಾಯ್ಟಿಡಾ ಅಂತ ಎರಡು ಆಫ್ರಿಕನ್ ಕಪ್ಪು ಮೋತಿ ಮತ್ತು ಕೆಂಪು ಮೋತಿ ಹುಳುಗಳು ಲಭ್ಯ ಇರ್ತವೆ. 400 ರೂಪಾಯಿ kg ರೈತರಿಗೆ, ರೈತ ಬಾಂಧವರಿಗೆ ಯಾವಾಗಲೂ ಕೂಡ ಸಿಗುತ್ತೆ. ನೀವುಗಳು ಬಂದು ನಮ್ಮ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಹುಳುಗಳನ್ನ ಕೂಡ ನೀವು ಪಡ್ಕೊಂಡೋಗಿ ಬೆಳಿಬೋದು. ಎರೆಹುಳುಗಳು ಸಾಕಾಣಿಕೆ ಮಾಡ್ಬೇಕಾದ್ರೆ ಕೆಲವೊಂದು ಅಂಶಗಳನ್ನ ರೈತ ಬಾಂಧವರು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಅದರಲ್ಲಿ ಎರೆಹುಳು ತೊಟ್ಟಿಗೆ ನೆರಳಿನ ವ್ಯವಸ್ಥೆ ಇರಬೇಕು. ಏಕೆಂದರೆ ಎರೆಹುಳುಗಳು ನಮ್ಮ ಚರ್ಮದ ಥರ ಸೂರ್ಯನ ಬೆಳಕನ್ನು ನೇರವಾಗಿ ತಾಳೋದಿಲ್ಲ. ಎರೆಹುಳುಗಳು ಏನೋ ಕೈಕಾಲುಗಳಿರಲ್ಲ, ತೆವಳತಕ್ಕಂಥ ಜಾತಿ ಇವು. ಸೊ ಅವು ತನ್ನಂತಾನೇ 2 ವರ್ಷ ಆದ ತಕ್ಷಣ ಕೊಲ್ಲಲ್ಪಟ್ಟು ಹೊಸ ಜೀವಿಗಳನ್ನ ಸೃಷ್ಟಿ ಮಾಡ್ತವೆ. ಅವು ಒಂದೊಂದು ಹೋಗ್ಬೇಕಾದ್ರೂ ಕೂಡ 18ರಿಂದ 20 ಮರಿಗಳನ್ನ ಹಾಕೋಗುತ್ತೆ. ಹಾಗಾಗಿ ಹುಳುಗಳು ಕೂಡ ಇಲ್ಲಿ ನಮಗೆ ಆದಾಯದ ಮೂಲ ಆಗುತ್ತೆ. ಮೂರನೇದಾಗಿ ಕಳ್ಳಿ ಕಸ ಇದು ಕಳ್ಳಿ ಜಾತಿ ಪ್ಲಾಸ್ಟಿಕ್ ಈ ರೀತಿ ಇದನ್ನು ತೊಟ್ಟಿಗೆ ನಾವು ತುಂಬಬಾರ್ದು. ಯಾವಾಗಲೂ ಕೂಡ ಹದವಾಗಿ ಇರೋ ಹಾಗೆ ನೀರನ್ನ ಸಿಮಿಸ್ತಾ ಇರಬೇಕು. ಸೊ ಮಾಯಿಶ್ಚರ್ನ ತೊಟ್ಟಿನಲ್ಲಿ ಮೇಂಟೈನ್ ಮಾಡಬೇಕು. ಗ್ರಿಗ್ಯಾರಿಯಸ್ ಫೀಡರ್ಸ್ ಅಂತ ಕರಿತೀವಿ ಎರೆಹುಳನ. ಯಾವಾಗಲೂ ಕೂಡ ತಿನ್ನೋದಕ್ಕೆ ಕಸ ಇದ್ದಾಗ ಮಾತ್ರ ಅವು ತೊಟ್ಟಿನಲ್ಲಿ ಇರ್ತವೆ. ಒಂದ್ಸರಿ ಗೊಬ್ಬರ ತಯಾರಾಯಿತು ಅಂದರೆ ಕಾಫಿ ಪೌಡ್ರ್ ಕಲರ್ ಗೊಬ್ಬರ ನೋಡೋದಕ್ಕೆ ಕಾಣಸಿಗುತ್ತೆ. ಸೊ ಗೊಬ್ಬರ ತಯಾರಾದಾಗ ನಾವು ಒಂದು ಗುಡ್ಡೆ ಹಾಕಿದಾಗ ತಿನ್ನೋದಕ್ಕೆ ಏನು ಕಸ ಇಲ್ಲದೆ ಹರಿದು ಹೋಗ್ತಾ ಇರ್ತವೆ. ಆ ರೀತಿ ಹರಿದು ಹೋಗ್ತಕ್ಕಂಥ ಹುಳುಗಳನ್ನ ನಾವು ಗೊಬ್ಬರನ ಹುಳನ ಬೇರ್ಪಡಿಸ್ಬೋದು. ಎರಡನೇದಾಗಿ ಸಗಣಿ ಉಂಡೆನ ಅಲ್ಲಲ್ಲೇ ಇಡೋದ್ರಿಂದ ಎರೆಹುಳುಗಳು ಬಂದು ಮೆತ್ಕೊಳ್ಳುತ್ತೆ. ಹಾಗಾಗಿ ಹುಳ ಮತ್ತು ಗೊಬ್ಬರನ ಸಪ್ರೇಟ್ ಮಾಡ್ಬೋದು. ಮೂರನೇದಾಗಿ ಒಂದು ತೊಟ್ಟಿನಲ್ಲಿ ಒಂದು ಕಾಲು ಭಾಗ ನೀರನ್ನ ಹಾಕ್ಬಿಟ್ಟು ಮುಕ್ಕಾಲು ಭಾಗ ಒಣಗಾಕಿ ಬಿಟ್ಬಿಟ್ರೆ ಹಸಿ ಇರ್ತಕ್ಕಂಥ ಜಾಗದಲ್ಲಿ ಹುಳುಗಳು ಬರ್ತವೆ. ಸೊ ಈ ವಿಧಾನದಲ್ಲೂ ಕೂಡ ನಾವು ಹುಳು ಮತ್ತು ಗೊಬ್ಬರನ ಸಪ್ರೇಟ್ ವಿಂಗಡಣೆ ಮಾಡ್ಕೊಂಬ. ನಾಲ್ಕನೇದಾಗಿ ರೈತರು ಮರಳನ್ನು ಜರಡಿ ಹಿಡಿತಾರಲ್ಲ, ಆ ಮೆಥಡ್ನಲ್ಲೂ ಕೂಡ ಹುಳುಗಳನ್ನ ಮತ್ತು ಗೊಬ್ಬರನ ಸಪ್ರೇಟ್ ಮಾಡ್ಬೋದು. ಈ ನಾಲ್ಕು ವಿಧಾನದಲ್ಲಿ ಹುಳು ಮತ್ತು ಗೊಬ್ಬರನ ಬೇರ್ಪಡಿಸೋದನ್ನು ಹೇಳಿದ್ವಿ. ಮುಂದಿನದಾಗಿ ಈಗಾಗಲೇ ನೈಸರ್ಗಿಕ ಕೃಷಿನಲ್ಲಿ ಘನ ಜೀವಾಮೃತ, ಬೀಜ, ಇದು ಪಂಚಗವ್ಯ, ದಶಗವ್ಯ ಇದ್ರ ಬಗ್ಗೆ ಒತ್ತನ್ನು ನೀಡ್ತಾ ಬಂದಿದ್ದೀವಿ. ಹಾಗಾಗಿ ಇವನ್ನ ಹೇರಳವಾಗಿ ಬಳಸಿ ನಾವು ಹೆಚ್ಚಿನ ಉತ್ಪಾದನೆಯನ್ನು ಪಡೆಯೋದಕ್ಕೆ ಸಾಧ್ಯ ಇದೆ. ಏಕೆಂದರೆ ಪ್ರತಿಯೊಂದು ಬೆಳೆನಲ್ಲೂ ಕೂಡ ಹೂವಾಡ್ಬೇಕಾರೆ, ಕಾಯಿ ಕಟ್ಟಬೇಕಾದ್ರೆ ಹೆಚ್ಚಿನ ಪೋಷಕಾಂಶಗಳನ್ನ ಡಿಮ್ಯಾಂಡ್ ಮಾಡ್ತವೆ. ಅಂಥ ಸಿಚುಯೇಷನಲ್ಲಿ, ಸಂದಿಗ್ಧ ಪರಿಸ್ಥಿತಿನಲ್ಲಿ ನಾವು ಈ ರೀತಿ ಫೋಲಿಯರ್ ಸ್ಪ್ರೇನಲ್ಲಿ ಅಥವಾ ಡ್ರೆಂಚಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಅಧಿಕವಾದ ಇಳುವರಿನ ಕಾಣ್ಬೋದು. ಎಕ್ಸಾಂಪಲ್ ಆಗಿ ಹೇಳೋದಾದರೆ ಕಾಯಿಗಳು ಉದುರೋದು ತಪ್ಪುತ್ತೆ, ಹೂಗಳು ಜಾಸ್ತಿ ಕಾಯಿ ಆಗ್ತಕ್ಕಂಥ ಕನ್ವರ್ಷನ್ ಆಗ್ತಕ್ಕಂಥ ರೇಟ್ ಜಾಸ್ತಿ ಆಗುತ್ತೆ, ಕಾಳುಗಳ ಗಾತ್ರ ಚೆನ್ನಾಗಾಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ಉತ್ತಮವಾದ ಫಲಿತಾಂಶಗಳನ್ನ ನೀವು ಈ ರೀತಿ ದ್ರವರೂಪದ ಗೊಬ್ಬರಗಳಿಂದ ಪಡೆಯೋದಕ್ಕೆ ಖಂಡಿತ ಸಾಧ್ಯ ಇದೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ನೀವು ನಮ್ಮ ಸಾವಯವ ಕೃಷಿ ಸಂಶೋಧನಾ ಕೇಂದ್ರನ ಕೆಲಸದ ಅವಧಿನಲ್ಲಿ ಬಂದು ನೀವು ನಮ್ಮನ್ನು ಕಾಣಬಹುದು. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಕಾರ್ಯದ ಅವಧಿ ಇರುತ್ತೆ. ನನ್ನ ಸಂಪರ್ಕ ಸಂಖ್ಯೆ ಬಂದುಬಿಟ್ಟು 8867097307. ಮತ್ತೊಮ್ಮೆ ಹೇಳ್ತೀನಿ, 8867097307ಕ್ಕೆ ನೀವು ನನ್ನನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು.
ನೀವು ನೋಡ್ತಾ ಇದ್ದೀರಾ VR studio. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ.